TEJ PRABHU NEWSಗೆ ಸ್ವಾಗತ. ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ. ವಿಧಾನ ಪರಿಷತ್ ಸದಸ್ಯರು ಸನ್ಮಾನ್ಯ ಶ್ರೀ ಲಖನ್ ಜಾರಕಿಹೊಳಿ ಇವರ 2025-26ನೇ ಸಾಲಿನ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಿಂದ 5 ಲಕ್ಷ ಅನುದಾನ ಬಿಡುಗಡೆ. ಸನ್ 2025-26ನೇ ಸಾಲಿನ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯನ್ನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕನಗಲ ಗ್ರಾಮದ ಶ್ರೀ ಕೇದಾರಿ ಮುತ್ನಾಳೆ ಇವರ ಮನೆಯಿಂದ ಶ್ರೀ ಶಿವಾಜಿ ಮುತ್ನಾಳೆ ಇವರ ಮನೆಯವರೆಗೆ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗಾಗಿ ವಿಶೇಷ ಘಟಕ ಯೋಜನೆಯಡಿ 5 ಲಕ್ಷಗಳ ಅನುದಾನ ಬಿಡುಗಡೆ ಮಾಡಿ ಇಂದು ಗಣ್ಯ ಮಾನ್ಯರ ಅಮೃತ ಹಸ್ತದಿಂದ ಪೂಜೆ ಸಲ್ಲಿಸಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು.
हा, पाठवते की आता ते एक कॉन्क्रीट रस्ते चाललंय काय?
हे आमच्या दत्ताला एक द्या. हा, पहिला दत्ता एक फोडू दे. ए सोमनाथ लास्ट नोट.
ಈ ಕಡೆ ನೋಡ್ರಿ.
ಈ ರಸ್ತೆ ಕಾಮಗಾರಿ ಚಾಲನೆಗೆ ಉಪಸ್ಥಿತಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಹಾಲಪ್ಪ ಹಿರಕುಡಿ, ಆಕಾಶ್ ಕೆರಿಮನಿ, ಜ್ಯೋತಿ ಆಕಾಶ್ ಕೆರಿಮನಿ, ನೇತಾಜಿ ಮಿಲ್ಕೆ, ಅಶೋಕ್ ಪಾಂಡ್ರೆ, ಜಿಲ್ಲಾ ಕೆಡಿಪಿ ಸಮಿತಿಯ ಸದಸ್ಯರಾದ ಶ್ರೀ ಬಸವರಾಜ್ ಕೋಳಿ, ಯುವ ಮುಖಂಡರಾದ ಮಹಾಂತೇಶ್ ಖಾಡೆ, ಭೀಮಾ ದೇವರೆ, Somnath Naik, Youth Congress Sankeshwar block general secretary, ಅದೇ ರೀತಿ ಯುವ ಮುಖಂಡರು ಅಣ್ಣಪ್ಪ ಖಾಡೆ, ಮಲ್ಲೇಶ್ ಕಿಂಡೆ, ಮಾರುತಿ ವಾಳ್ಕೆ ಪಾಟೀಲ್, ಅನಿಲ್ ತೇಲಿ, ಮಾರುತಿ ಕುಂಬಾರ್, ಮಹಂತೇಶ್ ಕುಂಬಾರ್, ಅಮೃತ್ ಖೌನೆ, ಉತ್ತಮ್ ವಾಳ್ಕೆ, ಅಶೋಕ್ ಮುತ್ನಾಳೆ, ಪಾರೇಶ್ ಮುತ್ನಾಳೆ, ಶಿವಾಜಿ ಮುತ್ನಾಳೆ, ಪ್ರವೀಣ್ ಮುತ್ನಾಳೆ, ತಿಪ್ಪಣ್ಣ ಹಿರಕೋಡಿ, ಕೇದಾರಿ ಮುತ್ನಾಳೆ, ಅದೇ ರೀತಿ ಶಿವಾಜಿ ಜಾಧವ್, ಶ್ರೀಕಾಂತ್ ಪಾಟೀಲ್, ತ್ರಿಂಬಕ್ ಪಾಟೀಲ್, ಮಲಿಕ್ ಮುಲ್ಲಾ, ಶಿವಾಜಿ ಮುತ್ನಾಳೆ, ಕೇದಾರಿ ಮುತ್ನಾಳೆ, ಹನುಮಂತ್ ನಾಯಕ್, ನಾಗಪ್ಪ ಖಾಡೆ, ಶ್ರೀಕಾಂತ್ ಪಾಟೀಲ್, ಮಾಂತೇಶ್ ಮಗ್ದುಮ್, ಬಾಳು ವಾಳ್ಕೆ, ಶಂಕರ್ ಶಿರಗಾಮಿ, ಸಂತೋಷ್ ರಂಗಟೆ, ಮಹಾಂತೇಶ್ ರಂಗಟೆ, ಶಿವಾನಂದ್ ಹವಲ್ದಾರ್, ಶಿವಾಜಿ ನಾಯಕ್, ಸಯಾಜಿ ಹವಲ್ದಾರ್, ವಿಷ್ಣು ಮಾಳಿ, ಮಹೇಶ್ ಮಗ್ದುಮ್ ಹಾಗೂ ಮುತ್ನಾಳೆ ಬಂಧು ಬಳಗದವರು ಮತ್ತು ಕನಗಲಾದ ಗ್ರಾಮಸ್ಥರು, ರೈತ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Kanagala.
ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಲಖನಣ್ಣ ಜಾರಕಿಹೊಳಿ ಅವರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಕನಗಲ ಗ್ರಾಮದ ವಾರ್ಡ್ ನಂಬರ್ 1ರಲ್ಲಿ CC ರಸ್ತೆ ಕಾಮಗಾರಿಗೆ 5 ಲಕ್ಷ ರೂಪಾಯಿ ಮಂಜೂರು ಮಾಡಿರುತ್ತಾರೆ. ಇದಕ್ಕೆ ಸಹಕರಿಸಿದಂತಹ ನಮ್ಮೆಲ್ಲ ಮಾರ್ಗದರ್ಶಕರಾದಂಥ ಜಿಲ್ಲಾ KDP ಸದಸ್ಯರಾದಂಥ ಮಾನ್ಯ ಶ್ರೀ ಬಸವರಾಜನ ಕೋಳಿಯವರ ಪ್ರಯತ್ನ ಹಾಗೂ ವಾರ್ಡ್ ನಂಬರ್ 1ರ ಸದಸ್ಯರಾದಂಥ ಜ್ಯೋತಿ ಅಕ್ಕ ಕೆರಿಮನೆ ಹಾಗೂ ಆಕಾಶನ ಕೆರಿಮನೆ ಅವರ ಪ್ರಯತ್ನದಿಂದ 5 ಲಕ್ಷ ಮಂಜೂರಾಗಿದ್ದು, ಈಗ ಈ ರಸ್ತೆಯನ್ನು ಗುಣಮಟ್ಟವಾಗಿ ಮಾಡಬೇಕೆಂದು ಇವತ್ತು ನಾವು ಕನಗಲ ಗ್ರಾಮಸ್ಥರ ಪರವಾಗಿ ಅವರಲ್ಲಿ ವಿನಂತಿಸುತ್ತೇವೆ. ಹಾಗೂ ಈ ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಹಾಗೂ ಕನಗಲ ಗ್ರಾಮದ ಗುರುಹಿರಿಯರ ಪರವಾಗಿ ಮಾನ್ಯ ಶ್ರೀ ಲಖನಣ್ಣ ಜಾರಕಿಹೊಳಿ ಅವರಿಗೆ ಹಾಗೂ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
या ठिकाणी उपस्थित असलेले सर्व मेंबर व सदस्य व कार्यकर्ते, आज या ठिकाणी काँग्रेसच्या वतीनं रोड होत आहे, तरी काँग्रेसचा मी धन्यवाद आहे.
कनगला येथे एक आनंदाची गोष्ट म्हणजे बऱ्याच वर्षापासून रखडलेलं हे मुतनाळेच्या घरापासून जे रखडलेलं काम बऱ्याच लोकांनी सांगून गेलं की इथं आम्ही हे कॉन्क्रीट रस्ता करून देतो, हे करून देतो, पण कोणाच्या हातनं झालं नाही. ते लखन आणि जारकीहोळी यांच्या फंडातून व बसवण्णा कोळी यांच्या प्रयत्नातून आणि आकाशांना केरीमनी अथांग प्रयत्नातून हा रस्ता इथं आज कामगारी 5 लाखाची कामगारी इथं आणलेत. त्यांच्याबद्दल आम्ही कनगल्यातील समस्त काँग्रेस कार्यकर्त्यातर्फे मी बसवण्णांचं व त्यांच्या आकाशांना, त्याचबरोबर आमच्या गावात अनेक कामं आहेत. बसवण्णांनी असंच कामाची धडाडी लावून आमच्या कार्यकर्त्यांना प्रोत्साहन द्यावं व बळ द्यावं असं मी त्यांच्याकडे विनंती करतोय.
ಲಖನಣ್ಣ ಜಾರಕಿಹೊಳಿ ಇವರಿಂದ 5 ಲಕ್ಷ ಅನುದಾನ ರಸ್ತೆ ಕಾಮಗಾರಿಗೆ, ರಸ್ತೆ ಕಾಮಗಾರಿ ಸಂಬಂಧ ನಮಗೆ ಸಹಾಯಧನ ಮಾಡಿದರು. ಮುತ್ನಾಳೆ ಮನಿ ಭಾಳ ದಿವಸದಿಂದ ಪ್ರಲಂಬಿತಿತ್ತು. ನಾವು 5 ವರ್ಷ ಮಾಡ್ಬೇಕಂತ ಪ್ರಯತ್ನ ಮಾಡಿದೆವು. ಸರ್ಕಾರ ಇದು ಗ್ಯಾರಂಟಿ ಇದರಿಂದ ದುಡ್ಡು ಒಂದು ಸ್ವಲ್ಪ ಪಂಚಾಯತಿ ಕಡಿಮೆ ಬರ್ತಿದ್ದು. ಪ್ರತಿಯೊಂದು ಮನೆಗೆ ಗ್ಯಾರಂಟಿ 5,000 ಕೊಟ್ಟ ಸರ್ಕಾರ ಸ್ವಲ್ಪ ಆರ್ಥಿಕ ದೃಷ್ಟಿಯಿಂದ ಇದಾದ್ರೂ ಕೆಲಸ ಮಾಡತ್ತಾರು. ಆದ್ರೂ ಇದು ಈಗೇನು ಲಖನಣ್ಣ ಜಾರಕಿಹೊಳಿ ಸಹಕಾರಿ ಮಾಡಿದವರು ಇಷ್ಟೆಲ್ಲ ಗ್ಯಾರಂಟಿ ಕೊಟ್ಟು ಮತ್ತು ಇದು 5 ಲಕ್ಷದ ಇದು ಹಾದಿ ಕಾಮಗಾರಿ ಕೆಲಸ ಕೊಟ್ಟಿದಾರು. ಇದು ಒಂದು ಆಶ್ಚರ್ಯಚಕಿತ ಆಗುವಂಥ ಮಾತ. ಮತ್ತು ಇದು BJP ಸರ್ಕಾರ ಅದು ಮಾಡ್ತೈತಿ, ಇದು ಮಾಡ್ತೈತಿ, ಅಚ್ಚೆ ದಿನ ಬುರೇ ದಿನ ಇದೆಲ್ಲ ನಾವು ನೋಡಿದ್ವಿ, ಏನು ಮಾಡಲಿಲ್ಲ. ಕಾಂಗ್ರೆಸ್ ಸರ್ಕಾರ ಮಾಡಿದ ಇದು ಹಿಂದೂಸ್ತಾನ್ದಾಗ ಮಾತಾಡುವಂಥ ಮಾತು. ಇವ್ರದ್ದು ಉದಾಹರಣೆ ತೊಗೊಂಡು ಬ್ಯಾರೆದವ್ರು ನೋಡತ್ತಾರ, ಆದ್ರೆ ಇವರು ಪೈಲೆ ಮಾಡ್ತಾರ ಅಂತ ಎಲ್ಲ ಅದ್ರದ್ದು ನಕಲ್ ಮಾಡ್ತಾರೆ ಬ್ಯಾರೆದವ್ರ. ಆದ್ರೆ ಸಿದ್ದರಾಮಯ್ಯ ಅಂತ ಕೆಲಸ ಮಾಡುವಂಥ ನಮ್ಮ ದೇಶನ್ಯಾಗ ಇನ್ನೊಬ್ಬ ಮುಖ್ಯಮಂತ್ರಿ ಆಗಿಲ್ಲ. ಮತ್ತು ನಿಷ್ಕಲಂಕಿತ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯ. ನಮ್ಮ ನಮ್ಮ ವತಿಯಿಂದ ನಮ್ಮ ಒಳಗ ಇದ ಬರೋಣ ನಾವು ಅವ್ರ ಅದೇನು ಸಹಕಾರಿ ಕ್ಷೇತ್ರ ಅಂತ ಆ ಕಡೆ ಹೋದಕ್ಕ ಇವರು ಮಾಡಿದ ನಾವು ಒಂದು ಸ್ವಲ್ಪ ಸಿಟ್ನ್ಯಾಗ ಇದ ಮಾಡಿದ್ರೆ ಬಿ ನಾ ಕ್ಷಮ ಕೇಳ್ತೇನೆ ಜಾರಕಿಹೊಳಿ ಸಾವ್ಕಾರ್ಗಳಿಗೆ. ಮತ್ತು ಇದ್ರ ಮುಂದೆ ಬಿ ಕಾಂಗ್ರೆಸ್, ಇದ್ರ ಮೊದ್ಲು ಬಿ ಕಾಂಗ್ರೆಸ್ ಐತಿ. ಕಾಂಗ್ರೆಸ್ ಊರಾಗ ಸೃಷ್ಟಿ ಮಾಡಿದವ ನಾನು. ನನಗೆ ಗೊತ್ತಿತ್ತು, ಈ ಆಕಾಶ್ ಕೆರೆಮನಿ ಒಬ್ಬ ಇದ್ದ. ಅದ್ರ ನಂತರ ಇದ್ರಾಗ ಮೆಜಾರಿಟಿ ಮಾಡಿ ಎಲ್ಲ ಇದಾಗ ಕಾಂಗ್ರೆಸ್ ಹೆಚ್ಚು ಮಾಡಿದವ ನಾನು. ಪ್ರತಿಯೊಂದು ವಾರ್ಡ್ದಾಗ ನಂದು ಇಲೆಕ್ಷನ್ ಆಗೈತಿ. ನಾ ಅಭ್ಯಾಸ ಮಾಡಿದವನು ಕಾಂಗ್ರೆಸ್ಸೇ ಐತಿ, ಊರಾಗ ಕಾಂಗ್ರೆಸ್ಸೇ ಇರೋದ. ಇದ್ರ ಮುಂದೆ ಬಿ ಕಾಂಗ್ರೆಸ್ ಸಂಬಂಧ ಪ್ರಯತ್ನ ಮಾಡ್ತೇನೆ.
जारकीहोळी यांच्या फंडात MLC फंडातून 5 लाख रुपये मंजूर करून बसवण्णा कोळी, आकाश केरेमनी और ज्योतिवहिनी केरेमनी यांनी फंडातून आणून की आपलं मुतनाळे यांच्या इथं CC रोडचं कार्यक्रमाचं हे आज उद्घाटन झालेलं आहे. नारळ हे जी वाट वाट पाहत होता आजपर्यंत की इथं कधी नारळ फोडला जाईल आणि ह्याचं श्रेय बसवांना यासनी जाते की ह्यांनी एवढं मेहनत करून इथं 5 लाखाचं फंड मंजूर करून आणला आहे. आणि सतीश अण्णा जारकीहोळी यांनी बी आता कनगला झेडपीमध्ये पूर्ण योगदान देत आणि लक्ष देऊन पूर्ण कामांचा आभार घेतलेला आहे आणि रोड रस्ते सगळ्यांची मंजुरी आता चालू झालेली आहे आणि येत्या ग्रामपंचायतच्या पहिलं बसवण्णांच्या मार्गदर्शनाखाली सगळी कामं पूर्ण करण्यात येतील.
ನಮ್ಮ ಕನ್ನಡ ಗ್ರಾಮದಲ್ಲಿ 1 ನಂಬರ್ ವಾರ್ಡ್ನಲ್ಲಿ ಬಹಳ ಬಹಳ ದಿನದ ಬೇಡಿಕೆ ಇತ್ತು. ಏನಪ್ಪ ಅಂತಂದ್ರೆ CC ರಸ್ತೆ ಹಾಗೂ ಕೇದಾರಣ್ಣ ಮುತ್ನಾಳಿ ಮನೆಯಿಂದ ಶಿವಾಜಿ ಮುತ್ನಾಳಿ ಒಂದು ಬೇಡಿಕೆ ಇತ್ತು ಬಹಳ ದಿನಗಳಿಂದ. ಅವ್ರಿಗೆ ಅಂದಿನೂ ನಾ ಎಲೆಕ್ಷನ್ ಟೈಮ್ದಾಗ ನಾವು ಆರ್ಸ್ ಬರಲಿ, ಆಮೇಲೆ ನಿಮ್ಗೆ ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದೆವು. ಆಮೇಲೆ ಅದೇ ಥರ 1 ನಂಬರ್ ವಾರ್ಡ್ ಜನ ನಮ್ಮ ಕನ್ನಡದಾಗ ಪ್ರಚಂಡ ಬಹುಮತದಿಂದ ನಮ್ಮ ಮಿಸಸ್ ಅವ್ರನ್ನ ಆರಿಸ್ಕೊಟ್ಟಿದ್ದಾರೆ, ಜ್ಯೋತಿ ಆಕಾಶ್ ಕಿರಿಮನೆ ಆರಿಸ್ಕೊಟ್ಟಿದ್ದಾರೆ. ಈಗ ಹಿಂಗೆ ಸತತವಾಗಿ ನಾವು 1 ನಂಬರ್ ವಾರ್ಡ್ ಆಯಿತು ಅಥವಾ ಇಡೀ ಊರ್ದೆಲ್ಲ ಕೆಲಸ ಮಾಡ್ತೇವೆ. ಮತ್ತು ಇನ್ನು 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 ಹೆಚ್ಚಿನ ದಿನಮಾನದಾಗ, ಮುಂದಿನ ದಿನಮಾನದಾಗ ಹೆಚ್ಚು ಕೆಲಸ ಮಾಡಿ ನಾವು ಗಂಡ ಹೆಂಡತಿ ತೋರಿಸ್ತೇವೆ ಪಂಚಾಯತ್ ಮೆಂಬರ್ ಆಗಿ.
सर्वांचे स्वागत करतो. आणि मुतनाळी केदारी मुतनाळे यांचं लई दिवसापासून प्रयत्न चालू होते. त्याला त्यांनी जर धडपड करून बसवण्णा कोळी, ज्योतिअण्णा केरेमणी, आकाश केरेमणी यांनी लखननगर जरकोळीकडे जाऊन हात मागणी करून त्यांनी काय तर प्रयत्न करून हे केदार मुतनाळ्याचं काम पूर्ण केले. याच्याबद्दल बसवण्णा, ज्योती केरेमणी, आकाश केरेमणी यांचे मी आभार मानतो. आणि एक गोष्ट म्हणजे बसवण्णा आणि आकाश केरेमणी असेच आमच्या प्रत्येक वार्डामध्ये कामं भरपूर आहेत. असंच एक म्हणा आमच्या बारबाई खाडेघराण म्हणून एक असं असं एवढंच आहे, ते पण त्यांना पण जरा हातभार लावावे. आणि हवालदार ಮಹಾದೇವ್ ಹೊಲ್ದಾರ್, ಸತ್ಯಪ್ಪ ಹೊಲ್ದಾರ್ ಇತ್ತು ಹಿಟ್ನಿ ರಸ್ತೆ ಎಲ್ಲ त्यांचं एक तसं समस्या आहे, त्यांचंही असे काम करून द्यावे असे बसवनाकडे आणि आकाश केरीमने माझी मागणी आहे. आणि असंच लखनांना जारकोळींच्या 5 लाख फंड करून मंजूर करून हे केल्याबद्दल बसवनांचे अति मनपूर्वक त्यांचं स्वागत करतोय आणि असं तरी पुढे प्रयत्न करत राहावे असे माझी मागणी करतो. आकाश.
हे काढली आणि काढतो.
ಮಾತಾಡ್ರಿ.